ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣ ಆಚಾರ ಕಾಂಡ ಅಧ್ಯಾಯ ಆರು, ಧ್ರುವ ವಂಶ ಹಾಗೂ ದಕ್ಷ ಪ್ರಜಾಪತಿಯ ಅರವತ್ತು ಕನ್ಯೆಯರ ಸಂತತಿಯ ವರ್ಣನೆ. ಶ್ರೀಹರಿ ಹಾಗೂ ರುದ್ರದೇವರ ಮಧ್ಯೆ ಸಂವಾದ ನಡೀತಾ ಇದೆ. ಶ್ರೀಹರಿಯು ವರ್ಣಿಸ್ತಾ ಇದ್ದಾರೆ. ಉತ್ತಾನಪಾದನ ಪತ್ನಿಯರಾದ ಸುರುಚಿಯಿಂದ ಉತ್ತಮ ಹಾಗೂ ಸುನೀತಿಯಿಂದ ಧ್ರುವ ಎಂಬ ಪುತ್ರರು ಜನಿಸಿದರು. ಅವರಲ್ಲಿ ಧ್ರುವನು ನಾರದರ ಉಪದೇಶದಿಂದ ಶ್ರೀ ವಿಷ್ಣುವಿನ ಆರಾಧನೆ ಮಾಡಿ ಶ್ರೇಷ್ಠ ಸ್ಥಾನವನ್ನು ಹೊಂದಿದ. ಧ್ರುವನಿಂದ ಮಹಾಪರಾಕ್ರಮಶಾಲಿ ಶ್ಲಿಷ್ಟ, ಅವನಿಂದ ಪ್ರಾಚೀನ ಬರ್ಹಿ, ಅವನಿಂದ ಉದಾರಧಿ, ಅವನಿಂದ ದಿವಂಜಯ, ಅವನಿಂದ ರಿಪು, ಅವನಿಂದ ಚಾಕ್ಷುಷ ಎಂಬ ಪುತ್ರರಾದರು. ಅವನೇ ಚಾಕ್ಷುಷ ಮನು ಎಂದು ಪ್ರಸಿದ್ಧನಾದ. ಚಾಕ್ಷುಷ ಮನುವಿನಿಂದ ರುರುಪುತ್ರನಾದ. ನಂತರ ಅವನಿಂದ ಅಖಂಡ ಐಶ್ವರ್ಯ ಸಂಪನ್ನ ಅಂಗ ಎಂಬ ಪುತ್ರನಾದ. ಅವನಿಂದ ವೇಣನ ಜನ್ಮವಾಯಿತು. ಅವನು ನಾಸ್ತಿಕ ಹಾಗೂ ಧರ್ಮಚ್ಯುತನಾಗಿದ್ದ. ಮುನಿಗಳ ಕುಶಾಘಾತದಿಂದ ವೇನನ ಮೃತ್ಯುವಾಯಿತು. ಅನಂತರ ಪುತ್ರನ ಪ್ರಾಪ್ತಿಗಾಗಿ ತಪಸ್ವಿಗಳು ವೇನನ ತೊಡೆಯ ಭಾಗದ ಮಂಥನ ಮಾಡಿದರು. ಅದರಿಂದ ಒಬ್ಬ ಪುತ್ರನ ಜನ್ಮವಾಗಿ ಅವನು ಕಿರಿಯ ಹಾಗೂ ಕೃಷ್ಣ ವರ್ಣವನಾಗಿದ್ದ. ಮುನಿಗಳು ಅವನಿಗೆ ತ್ವಂ ನಿಷೀದ ಎಂದು ಹೇಳಿದರು. ಆ ಶಬ್ದದ ಕಥನದಿಂದ ಅವನಿಗೆ ನಿಷಾದ ಎಂಬ ನಾಮದ ಪ್ರಸಿದ್ಧಿ ಪ್ರಾಪ್ತಿಯಾಯಿತು. ಅವನು ವಿಂಧ್ಯಾಚಲದಲ್ಲಿ ನಿವಾಸ ಮಾಡಲು ಹೊರಟು ಹೋದ. ತದನಂತರ ಮುನಿಗಳು ಪುನಃ ಆ ವೇನನ ಬಲಹಸ್ತದ ಮಂಥನ ಮಾಡಿದರು. ಅದರಿಂದ ವೇನನಿಗೆ ವಿಷ್ಣುವಿನ ಮಾನಸ ರೂಪ ಧಾರಣ ಮಾಡುವಂಥ ಪೃಥು ಎಂಬ ಪುತ್ರನಾದ. ರಾಜ ಪೃಥುವು ಪ್ರಜೆಗಳ ಜೀವನ ರಕ್ಷಣೆಗಾಗಿ ಪೃಥ್ವಿಯ ದೋಹನ ಮಾಡಿದ. ಪೃಥುವಿನಿಂದ ಅಂತರ್ಧಾನ, ಅವನಿಂದ ಹವಿರ್ಧಾನ ಎಂಬ ಪುತ್ರರಾದರು. ಆ ಹವಿರ್ಧಾನನಿಗೆ ಪ್ರಾಚೀನ ಬರ್ಹಿ ಎಂಬ ಪುತ್ರನಾಗಿ ಅವನು ಪೃಥ್ವಿಯ ಏಕಛತ್ರ ಸಾಮ್ರಾಟನಾದ. ಅವನು ಲವಣ ಸಮುದ್ರನ ಪುತ್ರಿಯನ್ನು ವಿವಾಹವಾದ. ಪ್ರಾಚೀನ ಬರ್ಹಿಯಿಂದ ಸಮುದ್ರಿಯು ಹತ್ತು ಜನ ಪುತ್ರರನ್ನು ಪಡೆದಳು. ಅವರೆಲ್ಲರೂ ಪ್ರಾಚೇತಸ ಎಂಬ ಹೆಸರಿನ ಧನುರ್ವೇದದಲ್ಲಿ ನಿಷ್ಣಾತರಾದರು. ಧರ್ಮಾಚರಣೆಯಲ್ಲಿ ನಿರತರಾಗಿ ಅವರೆಲ್ಲರೂ ಹತ್ತು ಸಾವಿರ ವರ್ಷಗಳವರೆಗೆ ಜಲದಲ್ಲಿ ನಿಮಗ್ನರಾಗಿ ಅತ್ಯಂತ ಕಠೋರ ತಪಸ್ಸು ಮಾಡಿದರು. ಪ್ರಜಾಪತಿಯ ಪದವಿಯನ್ನು ಹೊಂದುವ ಆ ತಪಸ್ವಿಗಳ ವಿವಾಹ ಮಾರೀಷ ಎಂಬ ಕನ್ಯೆಯೊಡನಾಯಿತು.
ಶಿವನಿಂದ ಶಾಪಗ್ರಸ್ತ ದಕ್ಷನು ಇದೇ ಮಾರಿಷಾಳ ಗರ್ಭದಿಂದ ಪುನಃ ಜನ್ಮ ತಳೆದ. ದಕ್ಷನು ಸರ್ವಪ್ರಥಮ ನಾಲ್ಕು ಪ್ರಕಾರದ ಪ್ರಜೆಗಳನ್ನು ಸೃಷ್ಟಿಸಿದ. ಆದರೆ ಮಹಾದೇವನ ಶಾಪದಿಂದ ಆ ಮಾನಸ ಸಂತಾನದ ಅಭಿವೃದ್ಧಿಯಾಗಲಿಲ್ಲ. ಆದ್ದರಿಂದ ಆ ಪ್ರಜಾಪತಿಯು ಸ್ತ್ರೀ ಪುರುಷರ ಸಂಯೋಗದಿಂದ ಆಗುವ ಮೈಥುನಿ ಸೃಷ್ಟಿಯ ಇಚ್ಛೆ ಮಾಡಿದ. ಅನಂತರ ದಕ್ಷನು ಪ್ರಜಾಪತಿ ವೀರಣನ ಪುತ್ರಿ ಅಸಿಕ್ನಿಯೊಡನೆ ವಿವಾಹನಾದ. ಅಸಿಕ್ನಿಯ ಗರ್ಭದಿಂದ ದಕ್ಷನ ಸಾವಿರ ಪುತ್ರರು ಜನ್ಮ ತಳೆದರು. ನಾರದನ ಉಪದೇಶದಿಂದ ಅವರೆಲ್ಲರೂ ಪೃಥ್ವಿಯ ಅಂತಿಮ ಸೀಮೆಯನ್ನು ಅರಿಯಲು ಹೋದರು. ಆದರೆ ಹಿಂತಿರುಗಿ ಬರಲಿಲ್ಲ. ಶಿವನಿಂದ ಶಾಪಗ್ರಸ್ತ ದಕ್ಷನು ಇದೇ ಮಾರಿಷಾಳ ಗರ್ಭದಿಂದ ಪುನಃ ಜನ್ಮ ತಳೆದ. ದಕ್ಷನು ಸರ್ವಪ್ರಥಮ ನಾಲ್ಕು ಪ್ರಕಾರದ ಪ್ರಜೆಗಳನ್ನು ಸೃಷ್ಟಿಸಿದ. ಆದರೆ ಮಹಾದೇವನ ಶಾಪದಿಂದ ಆ ಮಾನಸ ಸಂತಾನದ ಅಭಿವೃದ್ಧಿಯಾಗಲಿಲ್ಲ. ಆದ್ದರಿಂದ ಆ ಪ್ರಜಾಪತಿಯು ಸ್ತ್ರೀ ಪುರುಷರ ಸಂಯೋಗದಿಂದ ಆಗುವ ಮೈಥುನಿ ಸೃಷ್ಟಿಯ ಇಚ್ಛೆ ಮಾಡಿದ. ಅನಂತರ ದಕ್ಷನು ಪ್ರಜಾಪತಿ ವೀರಣನ ಪುತ್ರಿ ಅಸಿಕ್ನಿಯೊಡನೆ ವಿವಾಹನಾದ. ಅಸಿಕ್ನಿಯ ಗರ್ಭದಿಂದ ದಕ್ಷನ ಸಾವಿರ ಪುತ್ರರು ಜನ್ಮ ತಳೆದರು. ನಾರದನ ಉಪದೇಶದಿಂದ ಅವರೆಲ್ಲರೂ ಪೃಥ್ವಿಯ ಅಂತಿಮ ಸೀಮೆಯನ್ನು ಅರಿಯಲು ಹೋದರು. ಆದರೆ ಹಿಂತಿರುಗಿ ಬರಲಿಲ್ಲ. ಈ ಪ್ರಕಾರ ಆ ಸಾವಿರ ಪುತ್ರರು ನಷ್ಟವಾದ ನಂತರ ದಕ್ಷನು ಪುನಃ ಸಾವಿರ ಜನ ಪುತ್ರರನ್ನು ಉತ್ಪನ್ನ ಮಾಡಿದ. ಅವರೆಲ್ಲರೂ ಶಬಲಾಶ್ವ ಎಂಬ ಹೆಸರಿನಿಂದ ಪ್ರಸಿದ್ಧರಾದರು. ಅವರು ತಮ್ಮ ಹಿರಿಯ ಸಹೋದರರ ಮಾರ್ಗವನ್ನೇ ಅನುಸರಿಸಿದರು. ಪುತ್ರರ ಈ ಪ್ರಕಾರದ ವಿನಾಶವನ್ನು ಕಂಡು ದಕ್ಷನು ನಾರದರಿಗೆ, ನೀನು ಕೂಡ ಪೃಥ್ವಿಯಲ್ಲಿ ಜನಿಸು ಎಂದು ಶಾಪ ಶಾಪವಿತ್ತ. ಪರಿಣಾಮ ನಾರದನು ಕಶ್ಯಪ ಮುನಿಯ ಪುತ್ರನಾಗಿ ಜನಿಸಿದ. ಇದರ ನಂತರ ದಕ್ಷನು ಅಸಿಕ್ನಿಯಿಂದ ಅರುವತ್ತು ಜನ ಕನ್ಯೆಯರನ್ನು ಪಡೆದ. ದಕ್ಷನು ಅವರಲ್ಲಿ ಇಬ್ಬರನ್ನು ಅಂಗೀರಸನಿಗೆ, ಇಬ್ಬರನ್ನು ಕೃಶಾಶ್ವನಿಗೆ, ಹತ್ತು ಕನ್ಯೆಯರನ್ನು ಧರ್ಮನಿಗೆ, ಹದಿನಾಲ್ಕು ಕನ್ಯೆಯರನ್ನು ಕಶ್ಯಪನಿಗೆ ಹಾಗೂ ಇಪ್ಪತ್ತೆಂಟು ಕನ್ಯೆಯರನ್ನು ಚಂದ್ರನಿಗೆ ಪ್ರದಾನಿಸಿ ವಿವಾಹ ಮಾಡಿದ. ಹೇ ಮಹಾದೇವ, ತದನಂತರ ದಕ್ಷನು ಮನೋರಮ, ಭಾನುಮತಿ, ವಿಶಾಲ, ಬಹುಧ ಎಂಬ ಕನ್ಯೆಯರನ್ನು ಅರಿಷ್ಟನೇಮಿಗೆ ವಿವಾಹದಲ್ಲಿ ಪ್ರದಾನಿಸಿದ. ದಕ್ಷನು ಕೃಶಾಶ್ವನಿಗೆ ಸುಪ್ರಜಾ, ಜಯ ಎಂಬಿಬ್ಬರು ಕನ್ಯೆಯರನ್ನು ಪ್ರದಾನಿಸಿದ. ಅರುಂಧತಿ, ವಸು, ಯಾಮಿ, ಲಂಬ, ಭಾನುಮತಿ, ಮರುತ್ವತಿ, ಸಂಕಲ್ಪ, ಮುಹೂರ್ತ ಮುಹೂರ್ತ, ಸಾಧ್ಯ ಹಾಗೂ ವಿದ್ಯಾ ಇವರು ಧರ್ಮನ ಹತ್ತು ಪತ್ನಿಯರಾಗಿರುವರು.
ಅದಿತಿ, ದಿತಿ, ದನು, ಕಾಲ, ಅನಾಯು, ಸಿಂಹಿಕ, ಮುನಿ, ಕದ್ರು, ಸಾಧ್ಯ, ಇರಾ, ಕ್ರೋಧ, ವಿನತ, ಸುರಭಿ ಹಾಗೂ ಖಗ. ಆಪ, ಧ್ರುವ, ಸೋಮ, ಧರ, ಅನಿಲ, ಪ್ರತ್ಯೂಷ, ಪ್ರಭಾಸ ಇವರನ್ನು ಅಷ್ಟವಸುಗಳೆಂದು ಹೇಳಿದೆ. ರುದ್ರನಿಗೆ ಅಂದರೆ ನಿನಗೆ ವೇತುಂಡಿ, ಶ್ರಮ, ಶ್ರಾಂತ, ಧ್ವನಿ ಎಂಬ ನಾಲ್ವರು ಪುತ್ರರು. ಈಗ ಧ್ರುವನ ಪುತ್ರ ರೂಪದಲ್ಲಿ ಭಗವಂತ ಕಾಲನ ಜನ್ಮವಾಯಿತು. ಆತನು ಲೋಕದ ಸಂಹಾರಕನೂ ಕೂಡ ಆಗಿರುವನು. ಸೋಮನಿಗೆ ಭಗವಂತ ವರ್ಚ ಎಂಬ ಪುತ್ರನಾದ. ಅವನ ಕೃಪೆಯಿಂದ ಮನುಷ್ಯರು ವರ್ಚಸ್ವಿಯಾಗಿರುತ್ತಾರೆ. ಮನೋಹರಳಿಂದ ಧರನಿಗೆ ದ್ರುಹಿಣ, ಹುತ, ಹವ್ಯವಹ, ಶಿಶಿರ, ಪ್ರಾಣ, ರಮಣ ಎಂಬ ಪುತ್ರರಾದರು. ಅನಿಲನ ಪತ್ನಿಯ ಹೆಸರು ವಿಶ್ವ. ಅನಿಲ ಹಾಗೂ ವಿಶ್ವಾರಿಗೆ ಪುಲೋಮಜ, ಅವಿಜ್ಞಾತಗತಿ ಎಂಬ ಇಬ್ಬರು ಪುತ್ರರಾದರು. ಅಗ್ನಿಯ ಪುತ್ರ ಕುಮಾರನಾಗಿದ್ದು ಆತನ ಉತ್ಪತ್ತಿ ಶರಕಾನನದಲ್ಲಾಗಿತ್ತು. ಕೃತ್ತಿಕೆಯರಿಂದ ಪಾಲಿತ ಪುತ್ರನಾದ್ದರಿಂದ ಈತನ ಹೆಸರು ಕಾರ್ತಿಕೇಯ ಎಂದೂ ಇದೆ. ಈತನಿಗೆ ಶಾಖ, ವಿಶಾಖ, ನೈಗಮೇಯ ಎಂಬ ಮೂವರು ಅನ್ಯ ಕಿರಿಯ ಸಹೋದರರು ಇರುವರು. ಪ್ರತ್ಯೂಷ ವಸುವಿಗೆ ಮಹರ್ಷಿ ದೇವಲ, ಪ್ರಭಾವಸುವಿಗೆ ದೇವಶಿಲ್ಪಿ ವಿಶ್ವಕರ್ಮ, ವಿಶ್ವಕರ್ಮನಿಗೆ ಮಹಾಬಲಿಷ್ಠ ಅಜೈಕಪಾದ, ಅಹಿರ್ಬುದ್ಧ್ಯ, ತ್ವಷ್ಟ, ಪರಾಕ್ರಮಿ ರುದ್ರ ಈ ನಾಲ್ವರು ಪುತ್ರರಾದರು. ತ್ವಷ್ಟಾನಿಗೆ ವಿಶ್ವರೂಪನೆಂಬ ಮಹಾ ತಪಸ್ವಿ ಪುತ್ರನಾದ. ಹರ, ಬಹುರೂಪ, ತ್ರ್ಯಂಬಕ, ಅಪರಾಜಿತ, ವೃಷಕಪಿ, ಶಂಭು, ಕ ಕಪರ್ದಿ, ರೈವತ, ಮೃಗವಾದ್ಯ, ಶರ್ವ ಹಾಗೂ ಕಪಾಲಿ ಇವರು ಹನ್ನೊಂದು ರುದ್ರರಾಗಿರುವರು ಹಾಗೂ ಮೂರು ಲೋಕಗಳ ಅಧಿಪತಿಯಾಗಿರುವರು. ಕಶ್ಯಪನ ಪತ್ನಿ ಅದಿತಿಯಿಂದ ದ್ವಾದಶ ಸೂರ್ಯರ ಉತ್ಪತ್ತಿಯಾಯಿತು. ಅವರನ್ನು ವಿಷ್ಣು, ಶಕ್ರ, ಅರ್ಯಮ, ದಾತ, ತ್ವಷ್ಟ, ವಿವಸ್ವಾನ್, ಸವಿತಾ, ಮಿತ್ರ, ವರುಣ, ಅಂಶುಮಾನ್ ಹಾಗೂ ಭಗ ಎಂದು ಹೇಳಲಾಗಿದೆ. ಇವರೇ ದ್ವಾದಶ ದ್ವಾದಶ ಆದಿತ್ಯರೆನಿಸಿದ್ದಾರೆ. ರೋಹಿಣಿ ಮೊದಲಾದ ಯಾವ ಪ್ರಸಿದ್ಧ ಇಪ್ಪತ್ತೇಳು ನಕ್ಷತ್ರ ಇವೆಯೋ ಅವರೆಲ್ಲರೂ ಚಂದ್ರನ ಪತ್ನಿಯರು. ದ್ವಿತೀಯ ಗರ್ಭದಿಂದ ಹಿರಣ್ಯಕಶ್ಯಪು, ಹಿರಣ್ಯಾಕ್ಷ ಎಂಬ ಇಬ್ಬರು ಪುತ್ರರು ಹಾಗೂ ಸಿಂಹಿಕ ಎಂಬ ಒಬ್ಬ ಕನ್ಯೆ. ಆಕೆಯ ವಿವಾಹ ವಿಪ್ರಚಿತ್ತಿಯ ಜೊತೆಗೆ ಆಯಿತು. ಹಿರಣ್ಯಕಶ್ಯಪನಿಗೆ ನಾಲ್ವರು ಪರಾಕ್ರಮಶಾಲಿ ಪುತ್ರರು. ಅವರ ಹೆಸರು ಅನುಹ್ರಾದ, ಹ್ರಾದ, ಪ್ರಹ್ಲಾದ, ಸಂಹ್ರಾದ ಎಂದಾಗಿದೆ. ಇವರಲ್ಲಿ ಪ್ರಹ್ಲಾದ ವಿಷ್ಣು ಪರಾಯಣ ಭಕ್ತನ ರೂಪದಲ್ಲಿ ಪ್ರಸಿದ್ಧನಾದ.
ಸಂಹ್ರದಾನಿಗೆ ಆಯುಷ್ಮಾನ್, ಶಿವಿ, ವಾಷ್ಕಲ ಎಂಬ ಪುತ್ರರಾದರು. ಪ್ರಹ್ಲಾದನಿಗೆ ವಿರೋಚನ ಪುತ್ರನಾದ. ವಿರೋಚನನಿಂದ ಬಲಿಯ ಉತ್ಪತ್ತಿಯಾಯಿತು. ಹೇ ವೃಷಭಧ್ವಜ, ಬಲಿಗೆ ನೂರು ಜನ ಪುತ್ರರು. ಅವರಲ್ಲಿ ಜ್ಯೇಷ್ಠನು ಬಾಣ. ಹಿರಣ್ಯಾಕ್ಷನ ಸಕಲ ಪುತ್ರರು ಬಲಿಷ್ಠರಾಗಿದ್ದು ಅವರ ಹೆಸರು ಹೀಗಿವೆ: ಉತ್ಕುರ, ಶಕುನಿ, ಭೂತಸಂತಾಪನ, ಮಹಾನಾಥ, ಮಹಾಬಾಹು, ಕಾಲನಾಭ. ಧನುಗೆ ದ್ವಿಮೂರ್ಧ, ಶಂಕರ, ಅಯೋಮುಖ, ಶಂಖಶೀರ, ಕಪಿಲ, ಶಂಬರ, ಏಕಚಕ್ರ, ಮಹಾಬಾಹು, ತಾರಕ, ಮಹಾಬಲ, ಸ್ವರ್ಭಾನು, ವೃಷಪರ್ವ, ಪುಲೋಮ, ಮಹಾಸುರ ಹಾಗೂ ಪರಾಕ್ರಮಿ ವಿಪ್ರಚಿತ್ತಿ ಎಂಬ ಪುತ್ರರು ವಿಖ್ಯಾತರಾದರು. ಸ್ವರ್ಭಾನುವಿಗೆ ಸುಪ್ರಭ ಹಾಗೂ ವೃಷಪರ್ವನಿಗೆ ಶರ್ಮಿಷ್ಠ ಎಂಬ ಪುತ್ರಿಯರಾದರು. ಅಲ್ಲದೆ ಅವನಿಗೆ ಉಪದಾನವಿ, ಹಯಶಿರ ಎಂಬ ಇಬ್ಬರು ಪುತ್ರಿಯರಾದರು. ವೈಶ್ವಾನರರಿಗೆ ಪುಲೋಮ, ಕಾಲಕ ಎಂಬ ಇಬ್ಬರು ಪುತ್ರಿಯರು. ಅವರಿಬ್ಬರ ವಿವಾಹ ಮರೀಚಿಯ ಪುತ್ರ ಕಶ್ಯಪನ ಜೊತೆಗೆ. ಅವರಿಬ್ಬರಲ್ಲಿ ಹತ್ತು ಸಾವಿರ ಜನ ಶ್ರೇಷ್ಠ ದಾನವರು ಜನಿಸಿದರು. ಕಶ್ಯಪನ ಈ ಪುತ್ರರನ್ನು ಪೌಲೋಮ ಹಾಗೂ ಕಾಲಕಂಜ ಎಂದು ಕರೆಯಲಾಯಿತು. ವಿಪ್ರಚಿತ್ತಿಗೆ ಸಿಂಹಿಕೆಯಲ್ಲಿ ವ್ಯಂಶ, ಶಲ್ಯ, ಬಲವಾನ್, ನಭ, ಮಹಾಬಲ, ವಾತಾಪಿ, ನಮುಚಿ, ಇಲ್ವಲ, ಕಸೃನಾಮ, ಅಂಜಕ, ನರಕ ಹಾಗೂ ಕಾಲನಾಭ ಎಂಬ ಪುತ್ರರಾದರು. ಪ್ರಹ್ಲಾದನ ಕುಲದಲ್ಲಿ ನಿವಾತಕವಚ ಎಂಬ ದೈತ್ಯರ ಉತ್ಪತ್ತಿಯಾಯಿತು. ತಾಮ್ರನಿಂದ ಶುಕಿ, ಶೇನಿ, ಭಾಸಿ, ಸುಗ್ರೀವಿ, ಶುಚಿ, ಗೃಧ್ರಿಕಾ ಎಂಬ ಸತ್ವಗುಣ ಸಂಪನ್ನ ಆರು ಕನ್ಯೆಯರ ಜನ್ಮ ಆಯಿತು. ಶುಕಿಯಿಂದ ಗಿಣಿ, ಗೂಬೆ, ಗೂಬೆಯ ಪ್ರತಿಪಕ್ಷಿ ಕಾಗೆ ಮೊದಲಾದವುಗಳು ಉತ್ಪನ್ನವಾಯಿತು. ಶೇನಿಯಿಂದ ಗಿಡುಗ, ಭಾಸಿಯಿಂದ ಗಿಡದ, ಗೃಧ್ರಿಕಾಳಿಂದ ಹದ್ದು, ಶುಚಿಯಿಂದ ಜಲಚರ ಪಕ್ಷಿಗಳು ಹಾಗೂ ಸುಗ್ರೀವಳಿಂದ ಅಶ್ವ, ಒಂಟೆ, ಗಾರ್ಧಬಗಳ ಜನ್ಮ ಆಯಿತು. ಇವುಗಳಿಗೆ ತಾಮ್ರವಂಶ ಎಂದು ಹೇಳಿದೆ. ವಿನತಾಳ ಗರ್ಭದಿಂದ ಗರುಡ, ಅರುಣ ಎಂಬಿಬ್ಬರು ವಿಖ್ಯಾತ ಪುತ್ರರಾದರು. ಸುರಸಾಳ ಗರ್ಭದಿಂದ ಅಪರಿಮಿತ ತೇಜಸ್ವಿ ಸಹಸ್ರ ಸರ್ಪಗಳ ಉತ್ಪತ್ತಿಯಾಯಿತು. ಕದ್ರುವಿನಿಂದಲೂ ಅತ್ಯಧಿಕ ತೇಜಸ್ವಿ ಸರ್ಪಗಳು ಜನಿಸಿದವು. ಆ ಎಲ್ಲ ಸರ್ಪಗಳಲ್ಲಿ ಶೇಷ, ವಾಸುಕಿ, ತಕ್ಷಕ, ಶಂಖ, ಶ್ವೇತ, ಮಹಾಪದ್ಮ, ಕಂಬಲ, ಅಶ್ವತರ, ಏಲಾಪತ್ರ, ನಾಗ, ಕಾರ್ಕೋಟಕ ಹಾಗೂ ಧನಂಜಯ ಪ್ರಧಾನ ಸರ್ಪಗಳಾಗಿರುವವು. ಈ ಸರ್ಪ ಸಮೂಹಗಳು ಪರಿಪೂರ್ಣ ಕ್ರೋಧ ಹೊಂದಿದ್ದು ಇವರೆಲ್ಲರಿಗೆ ದೊಡ್ಡ ದೊಡ್ಡ ದಂತಗಳಿವೆ. ಕ್ರೋಧನು ಮಹಾಬಲಿಷ್ಠ ಪಿಶಾಚರನ್ನು ಉತ್ಪತ್ತಿ ಮಾಡಿದ. ಸುರಭಿಯು ಗೋವು ಎಮ್ಮೆಗಳಿಗೆ ಜನ್ಮ ಕೊಟ್ಟಳು. ಇರಾಳಿಂದ ಸಮಸ್ತ ವೃಕ್ಷ, ಲತೆ, ಬಳ್ಳಿ, ತೃಣಾದಿಗಳ ಉತ್ಪತ್ತಿಯಾಯಿತು. ಖಗಾಳಿಂದ ಯಕ್ಷ ರಾಕ್ಷಸ, ಮುನಿಯಿಂದ ಅಪ್ಸರೆಯರು ಹಾಗೂ ಅರಿಷ್ಟಾಳಿಂದ ಪರಮ ಸತ್ವಸಂಪನ್ನ ಗಂಧರ್ವರು ಜನ್ಮ ತಾಳಿದರು. ದಿತಿಯಿಂದ ಮರುತಃ ಎಂಬ ನಲವತ್ತೊಂಬತ್ತು ದೇವತೆಗಳ ಜನ್ಮ ಆಯಿತು. ಆ ಮರುದ್ಗಣಗಳಲ್ಲಿ ಏಕಜ್ಯೋತಿ, ದ್ವಿಜ್ಯೋತಿ, ತ್ರಿಜ್ಯೋತಿ, ಚತುರ್ಜ್ಯೋತಿ, ಏಕಶುಕ್ರ, ದ್ವಿಶುಕ್ರ ಹಾಗೂ ಮಹಾಬಲಶಾಲಿ ತ್ರಿಶುಕ್ರ ಎಂಬ ಏಳು ಜನರ ಒಂದು ಗಣ ಇದೆ. ಇದೃಕ್, ಸದೃಕ್, ಅನ್ಯಾದೃಕ್, ಪ್ರತಿಸದೃಕ್, ಮಿತ, ಸಮಿತ, ಸುಮಿತ ಎಂಬ ಹೆಸರಿನ ಮರುತರ ಪರಮ ಶಕ್ತಿ ಸಂಪನ್ನ ಎರಡನೆಯ ಗಣ ಇದೆ. ಋತುಜಿತ್, ಸತ್ಯಜಿತ್, ಸುಷೇಣ, ಸೇನಜಿತ್, ಅತಿಮಿತ್ರ, ಅಮಿತ್ರ ಹಾಗೂ ದೂರಮಿತ್ರ ಎಂಬ ಮರುತರ ಮೂರನೆಯ ಅಜೇಯ ಗಣ ಇದೆ. ಋತ, ಋತಧರ್ಮ, ವಿಹರ್ತ, ವರುಣ, ಧ್ರುವ, ವಿಧಾರಣ ಹಾಗೂ ದುರ್ಮೇಧ ಎಂಬ ಹೆಸರಿನ ಮರುತರ ನಾಲ್ಕನೆಯ ಗಣ ಇದೆ. ಈದೃಶ, ಸದೃಕ್ಷ, ಏತಾದೃಕ್ಷ, ಮಿತಾಶನ, ಏತೇನ, ಪ್ರಸದಕ್ಷ ಹಾಗೂ ಸುರತ ಎಂಬ ಮಹಾತಪಸ್ವಿ ಮರುತರ ಐದನೆಯ ಗಣ ಇದೆ. ಹೇತುಮಾನ್, ಪ್ರಸವ, ಸುರಭ, ನಾದಿರುಗ್ರ, ಧ್ವನಿರ್ಭಾಸ, ವಿಕ್ಷಿಪ ಹಾಗೂ ಸಹ ಎಂಬ ಮರುತರ ಗಣ ಇದೆ. ದ್ಯುತಿ, ವಸು, ಅನುದೃಷ್ಟ, ಲಾಭ, ಕಾಮ, ಜಯವಿರಾಟ್ ಹಾಗೂ ಉದ್ವೇಷಣ ಎಂಬ ಏಳನೆಯ ವಾಯುಗಣ ಇದೆ. ಈ ಎಲ್ಲ ಮರುದ್ಗಣಗಳು ಶ್ರೀ ವಿಷ್ಣುವಿನ ರೂಪವೇ ಆಗಿರುವರು. ರಾಜ, ದಾನವ, ದೇವ, ಸೂರ್ಯಾದಿಗ್ರಹ, ಮನು ಮೊದಲಾದವರು ಇದೇ ಶ್ರೀಹರಿಯ ಪೂಜೆಯನ್ನು ಮಾಡುತ್ತಾರೆ. ಇಲ್ಲಿಗೆ ಆಚಾರಕಾಂಡದ ಆರನೆಯ ಅಧ್ಯಾಯ ಮುಕ್ತಾಯ ಆಗುತ್ತೆ. ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಆರನೇ ಅಧ್ಯಾಯ ಪೂರ್ಣ ಆಯಿತು. My dear my dear friends, ಈ ಅಧ್ಯಾಯದ ಹಿಂದಿನ ಅಧ್ಯಾಯಗಳ ವಿಡಿಯೋ ಲಿಂಕನ್ನು ಇದರ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇವೆ. ಆಸಕ್ತರು ಅದನ್ನು ಬಳಸಿಕೊಳ್ಬೋದು. ಇನ್ನು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಷ್ಟರವರೆಗೆ ಧನ್ಯವಾದಗಳು. Please take care. Have a good day. Bye. Jai Shri Krishna.